ಮೊನ್ನೆ ಸಿದ್ಧಗಂಗಿಗೆ ಹೋಗಿ ತಂದ್ವಿ ಸ್ವಾಮಿ.
ನೀವು ತಂದೀರಾ?
ತಂದಿರ ಸ್ವಾಮಿ, ಮೊನ್ನೆಯಿಂದ ತಂದ್ವಿ.
ಅಲ್ಲಿ ಹಾಲು ಕರ್ದಿರಾ?
ಹ್ಞೂ ಸ್ವಾಮಿ, ಒಂದು ಒಂದು ಅಲ್ಲಿಗೆ ಆರು ದಿವಸನ ಎಂಟು ದಿವಸನ ಹಾಲು ಕರ್ಕೊಂಡಿದ್ದೀವಿ. ಸರಿನಾ ಸ್ವಾಮಿ?
ಈಗ ಇರಲಿ, ಏನು ಗೊತ್ತಾ, ಕೆಲ್ಸಗಾರಗಳು ಆಯ್ತು ಸ್ವಾಮಿ ಇರೋದೇ ಇಲ್ಲ.
ಹಾಂ ಹಾಂ ಹಾಂ
ಆಮೇಲೆ ಈಗೆಲ್ಲ ಹೆಂಗೆ ಗೊತ್ತಾ, ಮೈಕೈ ನೋವು ಹಂಗೆ ಇಲ್ಲ ಕೆಲ್ಸಗಾರ ಇರೋಲ್ಲ.
ಹಾಂ ಇಲ್ಲ, ಒಟ್ಟಿನಾಗ ಆಯಲ್ಲ ವಜೆ ಅಲ್ಲ, ಒಂದು ಚೊಂಬು ಕೊಡ್ತೇವೆ ಸ್ವಾಮಿ ಯಾರ ಹಾಲು ಅಷ್ಟೇ.
ಅದೊಂದು ನೋಡು, ಆ ತಾಯಿ ಒಬ್ಳು ನಮ್ಮ ಮನೆಗೆ ನಮ್ಮ ಮನೆಗೆ ನೋಡೋಣ, ಆ ತಾಯಿ ಒಬ್ಳು ಪುಣ್ಯದ್ಗಿತ್ತಿ,
ಹಾಂ
ಅವ್ರು ಎಸ್ ಸಿನ ಎಸ್ ಸಿನಲ್ಲ, ಆ ತಾಯಿ ಕೈ ಮುಗಿಬೇಕಂತ ಕೆಲಸ ಮಾಡ್ತಾಳೆ ನಮ್ಮ ಮನೆಗೆ.
ಹಾಂ
ಇನ್ನೆಲ್ಲ ಆರು ಜನ ಅವರೇ. ಸಾಯಂಕಾಲ ನಾವೇ ನಾಯಿಗೆ ಅನ್ನ ಹಾಕ್ಬೇಕು, ನಾವಾಗಿ ದನಿ ಕುಡಿಸ್ಬೇಕು, ಎಲ್ಲ ಎಲ್ಲ ಕುಡಿಸಿನಣ್ಣ ಅಂತಾರೆ. ಆರು ಗಂಟೆ ಹಿಂಗೆ ಅಂತಾರಣ್ಣ, ಮನೆಗೆ ಹೋಗ್ಬೇಕಾಯ್ತು.
ಅಣ್ಣ
ಅದೊಂದು ತಾಯಿ ಮಾತ್ರ ಅವಳೆಲ್ಲ ಎಲ್ಪ್ ಅಂತಿದ್ಲ.
ಗೊತ್ತಾಯ್ತು ಗೊತ್ತಾಯ್ತು. ಹ್ಞೂ ಹ್ಞೂ
ಹಳ್ಳಿಕಾರ
ಹೌದು ಸ್ವಾಮಿ, ಹಳ್ಳಿಕಾರಿ
ಫೋನ್ ಮಾಡ್ತೀನಿ.
ಇನ್ನ ಆಯ್ತು.
ಅದು ಹಳ್ಳಿಕಾರು ಬಸ್ಕೊಂಡು ಬಿಡಕ್ಕೆ ಹಳ್ಳಿಕಾರ ಆಗ್ಬೇಕಂತೆ, ನಾಟಕ ಬಿಡಲ್ವಂತೆ. ಹೌದಾ?
ಸರಿ.
ಈಗೆಲ್ಲ ಕಡೆ ಅದನ್ನ ಅದನ್ನ ಆಟಿಕೆ ಮಾಡ್ಕೊಂಬಿಟ್ಟಾರೆ. ಹಳ್ಳಿಕಾರ ಮಾತ್ರ ಬರಬೇಕು, ಹಳ್ಳಿಕಾರ ಮಾತ್ರ ಬಸವ.
ಇಲ್ಲ ಸ್ವಾಮಿ, ಬಾ. ಹಾಂ, ನಾಟಿ ಸ್ಕೂಲು ಇರ್ತವೆ.
ಸ್ವಾಮಿ ನಾಟಿನೇ ಗ್ರೇಟು, ಬೀಜ ನಾಯಿನೇ ಗ್ರೇಟ್.
ಹಾಂ ಹೌದು ಸ್ವಾಮಿ.
ಹಂಗೆ ನಾನು ಎರಡು ಬೀಜ ನಾಯಿ ಸಾಕಿದ್ದೀನಿ
ಹಾಂ ಕರೆಕ್ಟ್ ಸ್ವಾಮಿ, ಕರೆಕ್ಟ್ ನೋಡ್ರಿ, ಕರೆಕ್ಟಾಗಿ ಮಾತು.
ನಾನು, ಒಂದು ಎರಡು ಹಾವುಗಳು, ಬೀಜ ನಾಯಿಗಳು, ಅವು ಇವು ಎಲ್ಲ ಸಾಕಿದ್ದೀನಿ.
ಹಾಂ
ಕುದುರೆ ಹುಡುಕ್ತಾ ಇದೀನಿ, ಮಂಗ ಹುಡುಕ್ತಾ ಇದೀನಿ, ಎರಡು ಸಿಕ್ಕಿಲ್ಲ.
ಹಾಂ
ಅವ್ವ ಅವ್ವ ಹುಡುಕ್ತಾ ಇದ್ದೆ ನಿನ್ನೆ, ಬರವ ಕಳಿಸಿ.
ಅಲ್ಲೇ ನನ್ನಿಂತ ನೀವೇ ಬಿಟ್ಬಿಟ್ಟೆ ಸ್ವಾಮಿ.
ನೆನ್ನಿಂದ ಮೇವ
ಆದರೂ ಇವತ್ತು ಕರ್ಕೊಂಡೋಗಿ ಬಿಡ್ತೀವಿ ಅಂತಂದಿದ್ಕೆ
ಹಾಂ,
ನೆನ್ನೆ ರಾತ್ರಿ ಹುಲ್ಲೇ ತಿನ್ಲಿಲ್ಲ.
ನೆನ್ನಿಂತ ಹುಲ್ಲು ನೀರು ಬಿಟ್ಬಿಡ್ತು ಸ್ವಾಮಿ. ನೆನ್ನಿಂತ ಏನು ತಿಂದಿಲ್ಲ.
ಇಲ್ಲಿ ಬಿಡ್ತೀವಿ ಇದಕ್ಕೆ
ಹಾಂ
ಹ್ಮ್
ಬರ್ಬೋದು ಆ ಕಡೆಗೆ. ಹ್ಞೂ
ಹ್ಞೂ ಬನ್ನಿ. ಅಕ್ಕಿದಲ್ಲ ಎಲ್ಲ ತಿನ್ಸ್ತಾರೆ.
ಹ್ಞೂ ಇಲ್ಲ, ಅವ್ರ ಕೈ ಕೊಡಮ್ಮ.
ಕವರ್ ಕವರ್ ತೆಗಿಬೇಕು.
ಹಾಂ
ಹಸಿ ಮುಟ್ಟಿಸ್ಕೊಡು.
ಒಪ್ಕೊಂಡೆ
ಎಲ್ಲ ಇಕ್ಕಿ ಬಾಯ
ಇದೆಲ್ಲ ಬಾಳೆಹಣ್ಣು ಬಿಡು. ಹಚ್ಚಮ್ಮ ಊದ್ಗಡ್ಡೆ
ಕೈ ಕೊಡ್ರಿ.
ಇಲ್ಲ, ಹಚ್ತಾರೆ ಬಿಡು. ಬೆಂಕಿ ಪಟ್ಟ ಅಲ್ಲಿ ಸಿಗಿಯಮ್ಮ ಬಾಳೆಹಣ್ಣು.
ಹೋಗಿ ಅಳ್ಕತ್ತನವ. ಇರವ ಇರವ ಇರವ, ಯಾರು ಬಡ ಇರೇ ತಿನ್ನಕ ಹೆಂಗ್ ಮಾಡ್ತಾರ ಬಸ್ವಿ.
ಮೂಗ್ತಾರ ಅಕ್ಕಿ ಅಕ್ಕಿ ತಿನ್ನಕ್ ಸ್ವಾಮಿ,
ಇನ್ನವ ತಲೆ ಕೆಡಿಸ್ಕೊಂಬಿಟ್ರೆ ತಿನ್ನಿಸ್ತೀವಣ್ಣ.
ತಿಂತೆ ಹೇಳಿ ಸ್ವಾಮಿ.
ಈ ಹುಟ್ಟಾಗ ಇಲ್ಲೇ ಬೆಳೆದಿರೋದು ನಾವು.
ಹ್ಞೂ ಸ್ವಾಮಿ.
ಹಾಂ, ಹೆಚ್ಚು ರಸ ಹೊಡಿತಾ ಇದ್ದೀವಿ, ಅದೆಲ್ಲ ಬಿಟ್ಬಿಟ್ಟಿದ್ದೀವಿ ಈಗೆಲ್ಲ.
ಬೆಂಕಿ
ತಿನ್ ತಿನ್ಬಿಡ್ತೀಯಾ?
ಅಷ್ಟು ಕುಂಕುಮ ತಕೊಂಬಿಡು ಚೆಲ್ಲಿಗೆ
ನಮ್ಮನೆ ಮುಸ್ಲಿಗೆ ಏನ್ ಬಂದಿಲ್ಲ ಮುಸ್ಲಿಂ ತಿನ್ಬೋದು.
ಇಲ್ಲ, ಅವ್ನ ಕೈ ಕೊಡಂತ ಸರಿ ಕೊಡಿ.
ಸುಮ್ಮನೆ ಕಣ ಅಂತ ದುಡ್ಡು ಮಾಡೋಕ್ಕೆ
ಅದು ಅದು ನಿಮ್ಮ ಯೋಗ.
ಪ್ರಭಾ, ದುಡ್ಡು ಮಾಡೋಣ ಅಂತ
ಅಲ್ಲ, ಅದು ನಿಮ್ಮ ಯೋಗ.
ಏಳಾಗಿದ್ಮೇಲೆ ಹಿಂಗೆ ಆಡ್ಸೋದು. ಹಾಂ, ಬರ್ತದೆ ತಪ್ಪಾಳಿಕ್ಕೆ ಅಂತ ಬರ್ತವ. ಒಂದೆರಡು ಗೆಜ್ಜೆ ಹಾಕ್ಬಿಟ್ಟು ಕೊಡೋನ್ ಹಾಕ್ಬಿಟ್ಟು ಹಾಂ ಒಂದು ಒಂದು ಇಕ್ಕೊಂಡ್ಬಿಡೋದು ಗಾಡಿಯ.
ಹ್ಞೂ ಸ್ವಾಮಿ.
ಎಲ್ಲಕ್ಕೆ ತಕ್ಕ
ನಿಮ್ಮ ಇಲ್ಲಿ ಬಿಡಿ, ನಿಮ್ಮ ಫೋನ್ ನಂಬರ್ ಕೊಡಿ, ಆ ಕಡೆ ಎಲ್ಲ ಬಂದು ನಿಮ್ಮ ಮನೆ ಒಂದ್ಸರಿ ಬರ್ತೀನಿ.
ಅಣ್ಣ, ಅಲ್ಲಿ ಸೇರಿಸ್ಬಿಡಿ ಅಲ್ಲಿ.
ಇವತ್ತು ಅಲ್ಲಿಂದ ಬಂದೆ ನಾನು, ಅಲ್ಲಿ ಜಾಸ್ತಿ ಬರ್ತೀನಿ.
ಸರಿ ಸರ್.
ಕೆ ಬಿ ಕ್ರಾಸ್ ಹತ್ತಲ್ ಬೆಟ್ಟ ಪೂಜಾರ್ ಮಗಳು ಮದುವೆ ಇರೋದು ನಾನು ಡೈಲಿ ಅಲ್ಲಿಂದ ಬರ್ತಿದ್ದು ನಾನು.
ಹ್ಞೂ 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 ಹಾಂ ಹ್ಞೂ ಹ್ಞೂ
ಚಿನ್ನಕ್ಕೆ ಬರೀ ಚಿನ್ನದ ಬಸ್ರಿಗಳು.
ಎರಡು ದಿವಸ ನಾವು ತಿಂದಿಲ್ಲ.
ಕೆ ಬಿ ಕ್ರಾಸ್ ಬರ್ತೀರಾ?
ಹಾಂ, ಹತ್ತಲ್ ಬೆಟ್ಟ
ಹಾಂ ಹಾಂ.
ಹೊಡೆದಾಕತ್ತೆ ಹಿಂಗೆ ಮುಟ್ಟಿ ಯಾರಿಗಾರ
ಯಾರು ಕೊಡ್ರಿ.
ಯಾರು ತಂಗಿ
ಲೇಡೀಸಿಗೆ ಕೊಡ್ರಿ.
ಒಂದು ವರ್ಷ ಬಂದಿತ್ತು ಎಲ್ಲ ಸಿಕ್ಕಲ್ಲ. ದೊಡ್ಡವರು ಮಾಡಿ ಇಲ್ಲಿ ಮಾಡಿ ದೊಡ್ಡವ್ರ ಖಾಲಿ ಬಿಡೋದು ಅದೆಲ್ಲ ಸುಮ್ಮನೆ ಸುಳ್ಕಣ.
ದೊಡ್ಡವ್ರಿಗೆ ಬೀಳ್ಬೇಡ್ರಿ,
ಖಾಲಿ ಬಿಡೋದಲ್ಲ ಸುಮ್ಮನೆ ಅವೆಲ್ಲ ಎರಡು ಸಮ ಅದು.
ಅವ್ರು ನೋಡಿ ಸಣ್ಣರು ಸಣ್ಣರು ಬೇರೆ ನಾವು ಇದು ಬಿಡಂಗೇ ಇಲ್ಲ.
ಹಾಂ,
ಹಾಲು ಕುಡಿತಾವ್ರ.
ಇಲ್ಲ, ಬರ್ಬೇಕಾದ್ರು ಟೆಂಪದ ಚುಬಿಕಂಡೆ ಬಂತು.
ಇಲ್ಲಿ ಬಿಡ್ತೀವಿ ಅಂತ ಹೇಳಿದ್ಮೇಲೆ ಇಲ್ಲಿ ಬಿಡ್ತೀವಿ ಅಂತ ಹೇಳಿದ್ಮೇಲೆ ಎರಡು ದಿವಸ ಊಟ ಬಿಡುತ್ತೆ. ಅಣ್ಣ ಸಾಕು ಬೇಡ,
ನಾಲ್ಕು ಸ್ಯಾರಿ ಕೊಡು,
ನಾಲ್ಕು ಸೇರ್ತಾನೆ
ನಾಲ್ಕು ಸ್ಯಾರಿ ಕೊಡು.
ಅನಿಲ.
ಸೀರೆ ತರ್ಬೇಕಾ?
ಹ್ಞೂ.
ಏನಪ್ಪ ಬಂಗಾರ?